ಮೇಡಮ್ ನೋಡು ಬರೋ.
Madam.
Good morning madam.
Good morning madam.
Good morning madam.
Madam, school ಬಿಟ್ಟೈತ್ರಿ, ಎಟತನ ತಲೆ ನಿಂತೀವ್ರಿ, ಬರ್ರಿ ಮೇಡಮ್ ರೀ, ಕೆಲಸ ಆಗೈತಂದ್ರ.
ಹಾ, ಆಯ್ತಾ, ಮುಗ್ಯಾಕ.
ಮೇಡಮ್, ಟೈಮ್ ಆಗೈತೆ, ಬರ್ರಿ ಮೇಡಮ್, ನಾ ಮತ್ತೆ ನಾಳೆ ಮಾಡಾತ್ರಿ.
ಟೈಮ್ ಆಯ್ತು.
ಹಾಂ ರೀ.
ಹೋಗುಣ್ರಿ, ಆಯ್ತಾ?
ಹಾಂ ರೀ.
ಸ್ವಲ್ಪ ಐತಿನ ಕೆಲಸ.
ಹಾಂ ರೀ.
ಮುಗಿಸ್ಕೊಂಡು ಹೋಗುಣ. ಹೊರಗೆ ನಿಂದಿರ್ತೀರಿ?
ಹಾ.
ಬರ್ತೇನು.
ಮೇಡಮ್, ನೀವು ಎಷ್ಟು ಚಂದ ಇದೀರಿ, ನಿಮ್ಮ ವಯಸ್ಸಿನಾಗ ಇದ್ದ ಮದುವೆನ ಮಾಡ್ಕೊಂಡ್ಬಿಡ್ತಿದ್ದೆ.
ಮೊದಲ ಸಾಲಿ ಕಲಿ, ಸಾಲಿ ಕಲ್ ದೊಡ್ಡವಾಗು. ಅವಾಗ ನನಗಿಂತ ಚಂದ ನನ್ನ ಹುಡುಗಿಯರ ಬೀಳ್ತಾರ ನಿನಗ. ಹೆಂಗ್ರ?
ಹಾಂ ರೀ ಮೇಡಮ್.
ಸುಮ್ ಹೊಂಟಿರ್ಲಕ್ಕೋ ಯಾಕೋ? ಹಾ, ಸೈಲೆಂಟ್ ಆಗ್ಯಾರಿ.
ಮೇಡಮ್ ರೀ, ನಿಮ್ಮ ಮದುವೆ ಆಗೈತಿ ಇಲ್ರಿ?
ನೋಡ್ರಿ, ಎಷ್ಟು ದಿನ ಆಯ್ತು ರೀ ಒಂದು ನಿಮ್ಮ ಫ್ಯಾಮಿಲಿ ಬಗ್ಗೆ ಏನು ಮಾತಾಡಲ್ರಿ ಮೇಡಮ್?
ಹೇಳ್ರಿ ಮೇಡಮ್ ನಿಮ್ಮ ಸ್ಟೋರಿ ರೀ.
ಆಟೋ ಯಾವ ಬರೋಲಾಗ್ಯಾವಲ್ಲ.
ಮೇಡಮ್, ಎಲ್ಲಿ ಹೊಂಟ್ರಿ?
ಇಲ್ಲೇ ನಮ್ಮ ಫ್ರೆಂಡ್ಗೆ ಅಷ್ಟು ಭೇಟಿ ಆಗ್ಬೇಕಾಗಿತ್ತು ರೀ.
ಹೌದ್ರಿ ಮೇಡಮ್, ಬಿಡ್ತೀನಿ ಬರ್ರಿ ನಾ. ಬರ್ರಿ, ಕುಂದ್ರ ಬರ್ರಿ. ಮೇಡಮ್, ನಿಂದ್ರ, ದಾಟಸ್ತೇನೆ ರೀ.
ಓ ನಿಂದ್ರಿ ಮೇಡಮ, ಏನು ರೇಟ್ ದಿವಸ ಆಯ್ತು ಬೆನ್ ಹತ್ತೀವಿ, ಏನು ನೀವು ಏನೋ ಮಾತಾಡ್ಸವಲ್ರಿ ಹೊಟ್ಟೆ. ಬರ್ಲ ಆಟೋದಾಗ ಹೋಗೋಣ.
ಏ ಯಾಕ್ರಿ ಮೇಡವ್ರ ಹ್ಯಾಂಗ್ ಕಣ್ಯಾರ ನಿಮಗ್ರಿ? ಏನ್ರಿ ಮೇಡವ್ರ ಹ್ಯಾಂಗ್ ಕಣ್ಯಾರ ನಿಮಗ್ರಿ?
ಹಾಂ, ನಿಮ್ಮ ಮೇಡಮ್ಗೆ ಲವ್ ಮಾಡಾಕತ್ತೀನಿ.
ಏ ಪೊಲೀಸರು ಫೋನ್ ಹಚ್ಚಂದೇನ?
ಏ ನೀವೇನೋ ಎಟ್ ಇಟ್ಟದಿರಿ, ಎಟ್ ಮಾತಾಡ್ತೀರಿ, ನಡಿತೀರಿ ಇಲ್ಲ?
ನಿಮ್ಗೆಲ್ಲ ತಿಳಿಯಂಗಿಲ್ಲ, ನಾ ಎಲ್ಲ ಮಾತಾಡ್ತೇನೆ, ನೀವು ಮನೆಗೆ ಹೋಗ್ರಿ. ಹಾ, ಮಾತಾಡಿ ಬರ್ತೇನೆ, ಹೋಗ್ರಿ.
ಆತ್. ಹ್ಮ್.
ಏನ್ರಿ ನಿಮ್ದು ಕಿರಿಕಿರಿ?
ಕಿರಿಕಿರಿ ಅಲ್ರಿ ಮೇಡಮ, ನಾನು ನಿಮ್ಗೆ ಎಷ್ಟು ದಿವಸ ಆಯ್ತು ಬೆನ್ನು ಹತ್ತೀನಿ ರೀ.
ನನಗೆ ಇದಕ್ಕೆ ಬೆನ್ನ ಹತ್ತೀರಿ ನೀವು?
ಬೆನ್ನು ಎದಕ್ಕೆ ಹತ್ತಾರ ಗೊತ್ತಾಗಲ್ಲನ್ರಿ ಮೇಡಮ್?
ಇದೆಲ್ಲ ಆಟ ನನ್ನ ಕಡೆ ಇಟ್ಕೋಬೇಡ, ನೀ ಹೇಳ್ತೇನೆ.
ನಿಮ್ಮಂಥ ಚಂದನ ಹುಡುಗಿಯರ ಜೋಡಿ ಆಟ ಆಡ್ಲಾರ್ದೆ ಮತ್ತಾರ ಜೋಡಿ ಆಟ ಆಡ್ಬೇಕ್ರಿ ಮೇಡಮ್?
ಆಟ ಆಡುವಂತ ತಡಿ ಮಗನ ನಿನಗೈತಿ.
ಯಾರಿಗೆ ಕರೆಸ್ತೀರಿ ಕರೆಸ್ರಿ, ನಾನು ಊರಿಗೆ ಮಿಕ್ಕಿದ ಮಗನೇ ಇದೀನಿ.
ಹಲೋ ರೀ, ಎಲ್ಲದಿರಿ? ಏನ್ ಮಾಡತ್ತೀರಿ? ಇಲ್ಲಿ ಸ್ಕೂಲ್ ದಾರಿ ಒಳಗ ಒಬ್ಬ ಆಟೋ ಡ್ರೈವರ್ ಕಾಡ್ಸಾಕತ್ತಾನು, ಸ್ವಲ್ಪ ಬರ್ಲಿ, ಲೊಕೇಶನ್ ಹಾಕ್ತೇನ್ರಿ ನಿಮ್ಗೆ. ಹಾಕಲ್ರಿ? ಹಾ ಓಕೆ.
ನೀ ಯಾರಿಗಾರ ಕರೆಸು, ಏನು ಲೊಕೇಶನ್ ಏನು ಕಳಿಸ್ತಿ ಕಳಿಸು, ನಾ ಮಾತ್ರ ನೀನು ಬಿಡಲ್ಲ.
ಬರಾತಾರು ಬರ್ತಾರ ತಡಿ, ಅವ್ರಿಗೆ ನೀ ಏನಾರ ಮಾಡ್ತೀಯೋ ಅವ್ರು ನಿನಗೆ ಏನಾರ ಮಾಡ್ತಾರ ನೋಡುನು.
ಏನ್ರಿ ಮೇಡಮ್ ಇಟ್ಯಾಕೆ ಸಿಟ್ಟಿಗೆ ರೀ?
ಏ ಏನು ಏನ್ ಮಾಡತ್ತೀನಿ? ಹಾ
ಸರ್ ಯಾಕ್ರಿ ಸರ್, ಎದ್ರ ಸಂಬಂಧ ಇದಾಗತ್ತೀರಿ ನನಗೆ?
ಇಲ್ಲ, ಯಾಕೆ ಕಾಡ್ಸಕ್ತಿ?
ಯಾಕ್ರಿ ಅವ್ರಿಗೆ ಕರೆಸ್ರಿ ನಿಮ್ಗೇನಾಗ್ತೈತಿ ಸರ್?
ಬಿಡ್ಲೇನೋ ಕನ್ಪಟಿ ಆಟೋ ಹೊಡೆದ್ ಬಿಟ್ಟು ಇದೇ ಮಾಡ್ತೇನೆ ಕೆಲಸ.
ಯಾಕ್ರಿ
ಹಾ
ಯಾಕ್ರಿ ಸರ್ ಅವ್ರಿಗೆ ಕಾಡ ಸರ್ ನಿಮ್ಗೇನಾಗ್ತೈತಿ ರೀ?
ನಾನು ಏನ್ ಆಕಿ
ಒಂದು ತಾಳಿ ಇಲ್ಲ ಏನಿಲ್ಲ, ನಿಮ್ಮ ಹೆಂಡ್ತಿ ಹೆಂಗೆ ಆಗ್ತದಲ್ರಿ?
ತಾಯಿ ಇಲ್ಲ.
ಹಾಂ ರೀ,
ಏ ತಾಯಿ ತೋರ್ಸಲ್ಲ ಅದು. ಅಲ್ಲ, ತಾಳಿ ಒಳಗೆ ಹಾಕೊಂಡ್ ತಿರ್ಗಾಡ್ತೀನಿ ನೋಡಲ್ಲಿ.
ಮತ್ತು ಹಿಂಗೆ ತಾಳಿ ಮುಚ್ಚಿಟ್ರೆ ನಮಗೇನು ಗೊತ್ತಾಗ್ಬೇಕ್ರಿ ಸರ್ ನಿಮ್ಮ ಹೆಂಡ್ತಿ ಅದ ಹೇಳಿ.
ಅಲ್ಲೋ, ನಾನು ಹೆಂಡತಿಗೆ ಹೆಂಗ್ ಕಾಡಿಸ್ತಿ? ಪೊಲೀಸ್ ದಿನ ಪೊಲೀಸ್ನ ಹೆಂಡತಿಗೆ ಕಾಡಿಸ್ತಿ, ಏನ ಸಾಮಾನ್ಯ ಮಂದಿಗೆ ಅವ್ರ ಹೆಂಡತಿಗೆ ಹಿಂಗೆ ಕಾಡಿಸ್ತೇನೆ?
ನಾ ಅವ್ರ ತಾಳಿ ನೋಡಿಲ್ರಿ ಸರ, ಅವ್ರ ಮದುವೆ ಆಗಿಲ್ಲ ಅಂತ ಹೇಳ್ತಾರೆ ಸರ್.
ಒದ್ದು ಒಳಗೆ ಹಾಕ್ಲೇನ? ಏ ನಿನ್ಗೆ ಹೇಳಿಲ್ಲ ನಾ ತಾಳಿ ಮ್ಯಾಗ ಹಾಕೊಂಡ್ ತಿರ್ಗಾಡ್ತೇನೆ. ಮತ್ತ ಅವ್ರ ಹೆಂಗ್ ಮಾಡ್ತಾರೋ ತಾಳಿ ಇರ್ಲಿ ಕಾಡ್ಸೋರು ಅವ್ರು ಗೊತ್ತಾಗಲ್ಲ ನಿನಗ? ಎರಡ್ ಸರ್ತ ಹೇಳಿ ನಿನಗೆ ಮನ್ಯಾಗ ಹೊರಗೆ ಹಾಕೊಂಡ್ ತಿರ್ಗಾಡತ್ತೇಳ ತಾಳಿ.
ಆ ಸಾಡಿ ಉಟ್ಕೊಂಡ್ ಹೋಗೋಣ ಹಂಗ.
ಓ ಎಲ್ಲಿ ಬಿಡ್ರಿ ಸರ್, ತಪ್ಪಾಗ್ಯದ ಬಿಡ್ರಿ ಹೋಗ್ಲಿ.
ಏನ್ ಹೋಲಿ?
ಓ ಬಿಡ್ರಿ ಸರ್.
ಇಲ್ಲ, ಇವತ್ತ ನಾ ಹಿಂಗೆ ಬಿಡ್ತೀನಿ, ನಾಳೆ ಹಿಂಗೆ ಮಾಡ್ಕೊಂಡ್ ತಿರ್ಗಾಡ್ತೀನಿ ಮತ್ತ.
ಓ ಮಾಡಲ್ ಬಿಡ್ರಿ ಸರ್, ಅವ್ರ ತಾಳಿ ಕಾಣಿಸಿಲ್ರಿ ಅದಕ್ಕೆ ಲೋ ಮಾಡಿದೆ ಸರ್.
ಹಾ ನಿನ್ ಗೊತ್ತಾಗಲ್ಲೇನೋ ಲೇ?
ತಪ್ಪಾಗ್ಯದ ಸರ್, ಸರ್ ತಪ್ಪಾಗ್ಯದ, ತಪ್ಪಾಗ್ಯದ ಸರ.
ಬಿಡ್ಲೇನೋ ಒಂದ್? ಏ ಇವ್ನಿಗೆ ಒದ್ದು ಒಳಗೆ ಹಾಕ್ಲೇನ ಇವನಿಗೆ? ಎಡೆ ಇಲ್ಲಿ ಸ್ಟೇಷನ್ ಇಲ್ಲಿ.
ಸರ್ ಏನೋ ಮಾಡಲ್ಲ ಸರ್, ತಪ್ಪಾಗ್ಯದ. ಇದೊಂದು ಸರ ಬಿಡ್ರಿ ಸರ್, ಇದೊಂದು ಸರ ಬಿಡ್ರಿ, ತಪ್ಪಾಗ್ಯದ, ತಪ್ಪಾಗ್ಯದ ಬಿಡ್ರಿ ಸರ್.
ಹಾ ಏನ್ ಇದೊಂದ್ ಸರ್ತ ಬಿಡು, ಹಿಂಗೆ ಹಿಂಗೆ ಎಷ್ಟ್ ಮಂದಿ ಕಡ್ಸಿನಿ?
ಇಲ್ಲ ಇಲ್ಲ ಸರ್, ಇದೊಂದು ಸರ ತಪ್ಪಾಗ್ಯದ ಸರ್, ತಪ್ಪಾಗ್ಯದ ಸರ್, ತಪ್ಪಾಗ್ಯದ ಸರ್.
ಹಾ ಎಡೆ.
ಏ ನಿನಗೆ ಬುದ್ಧಿ ಐತಲ್ಲ ನಿನಗೆ? ನೋಡೋ ಆಟೋ ಡ್ರೈವರ್, ಇಂಥ ಆಟೋ ಡ್ರೈವರ್ ನಿಂತ್ರ ಇಡೀ ಆಟೋ ಡ್ರೈವರ್ ಎಲ್ಲ ಹೆಸರು ಕೆಟ್ಟ ಆಗ್ತೈತಿ. ಅಲ್ಲ ನಿನಗೆ ಎಷ್ಟು ಸರ್ತ ಹೇಳಿ ನಾ ತಾಳಿ ಮ್ಯಾಗ ಹಾಕೊಂಡ್ ತಿರ್ಗಾಡ, ತಾಳಿ ಮ್ಯಾಗ ಹಾಕೊಂಡ್ ತಿರ್ಗಾಡ್ತ, ಒಳಗೆ ಹಾಕೊಂಡ್ ತಿರ್ಗಾಡ್ತದು. ಮತ್ತ ಅವ್ರ ಹಂಗೆ ಕಾಡಿಸ್ತಾರ, ಅವ್ರು ಹುಡುಗಿ ಅದ ಅಂತ ತಿಳ್ಕೊಂಡೆ ಅಂತ ಹೇಳ್ದವ ನನಗೆ.
ಅದೀಗ ಟ್ರೆಂಡಿಂಗ್ ಫ್ಯಾಷನ್ ಐತಿ ಗೊತ್ತೈತ್ರಿ ನಿಮ್ಗೆ? ಈಗಿನ ಹುಡುಗ್ಯಾರ ಯಾರು ತಳಿ ಮ್ಯಾಲ ಹಾಕೊಂಡು ಅಡ್ಡಾಡಂಗಿಲ್ರಿ ಈಗ.
ಹೊಡಿಲೇನ ನಿನಗೆ? ಹಾ ಬುದ್ಧಿ ಐತಲ್ಲ ಒಂದ್ ಸ್ವಲ್ಪ. ಅಲ್ಲ ತಾಳಿ ನಿನಗೆ ಮ್ಯಾಗ ಹಾಕತ್ ಎದಕ್ಕೆ ಹೇಳಾಕ್ತೇನಪ್ಪ ಅಂತಂದ್ರೆ ಎಷ್ಟೋ ಮಂದಿಗೆ ತಾಳಿನೇ ರಕ್ಷಣೆ ಮಾಡ್ತೈತಿ ಗೊತ್ತೇನು? ಎಂತ ಎಂತ ಹುಡುಗಿಯರು ಮದುವೆ ಆಗಲಾರ್ದವ್ರು ತಾಳಿ ಹಾಕೊಂಡ್ ತಿರ್ಗಾಡತ್ತಾರ ಈಗ. ನಿನಗೆ ಅಟ್ಟು ಬುದ್ಧಿ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ. ಎಷ್ಟು ಸರ್ತ ಹೇಳ್ಬೇಕು ನೀ? ಗಿಳಿ ಹೇಳ್ದಂಗೆ ಹೇಳಿ ನಾ ಮನ್ಯಾಗ ಒಂದ್ ಸ್ವಲ್ಪ ನನ್ನ ಮಾತು ಕೇಳಲಾಗಿ.
ಆಯ್ತು ಹೇಳ್ರಿ, ಇನ್ಮ್ಯಾಲ ಮ್ಯಾಲ ಹಾಕೊಂಡು ಅಡ್ಡಾಡ್ತೀನಿ ನಡ್ರಿ, ಹೋಗುಣ್ರಿ ಮನಿಗೆ.
ನಡಿ ನಡಿ ಶಾನೆ ಇದೆ, ಬುದ್ಧಿ ಯಾವಾಗ ಬರ್ತೈತಿ ಯಾರಿಗ್ ಗೊತ್ತು ನಿನಗೆ. ಬಾ.
ಈ ಆಟೋದವ ಆಟೋನ ಬಿಟ್ಟು ಓಡಿಗ್ಯಾನ.
ಎಲ್ಲಿ ಹೋದಾನವ?
ಬಾ ಅಲ್ಲೇ ಮನಿಗೆ ತೊಗೊಂಡ್ ಹೋಗ್ಬಿಡ್ನು, ಬೇಕಾರ ಬರ್ತಾನ ಅಲ್ಲೇ.
ಆ ಸ್ಟೇಷನ್ ಕಳಿಸ್ತೀನಿ ಬಾ ಆಟೋ. ಆ ಸ್ಟೇಷನ್ದಾಗ ಬಂದು ಬಿಡ್ಸೊಂದು ಹೋಗ್ಲಕ್ಕ ಕುಂದ್ರ ಬಾ.
ನಿಮ್ ಸ್ಕೂಟಿ
ಆ ಸ್ಕೂಟಿ ಅಲ್ಲೇ ಇರ್ಲಿಕ್ಕ ಇಲ್ಲ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಬರ್ಲಿ ಅವ ಆಟೋದವ ಬಂದ್ ಕಿಶನ್ ಒಯ್ಯಲಕ್ಕ ಇದು ಗಾಡಿ ಬಿಡ್ಸೊಂದು.
ನಿಂದ್ರಿ, ನಾನಾರ ಸ್ಕೂಟಿ ತಗೊಂಡ್ ಬರ್ತಾನೆ, ಯಾರ ತಗೊಂಡ್ ಹೋದಾರ ನಿಲ್ಸಾಕ್ರಿ.
ಗಾಡಿ ತರ್ತಿ?
ಹಾ ತರ್ತೇನ್ ಬಿಡ್ರಿ ನಾನು.
ಹ್ಞೂ ತೊಗೊಂಬಾ. ಸಾವಕಾಶ ಬಾ, ಎಲ್ರಿ ಬಿದ್ದಿ.
ಸೇಮ್. ಹ್ಮ್.